ನನ್ನ ಹೆಸರು ರಶ್ಮಿ ಅಂತ. ನನಗೆ ಗೊರವನಹಳ್ಳಿ ಗ್ರಾಮದಲ್ಲಿ ನಮ್ಮ ತಂದೆಯವರು ಪಿತ್ರಾರ್ಜಿತವಾಗಿ ಆಸ್ತಿ ಬಂದಿದ್ದನ್ನು ಗೊರ ಇಪ್ಪತ್ತೊಂದು ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣದಲ್ಲಿ ಇಪ್ಪತ್ತೊಂದು ಕುಂಟೆನ ಮದುವೆ ಟೈಮಲ್ಲಿ ನನಗೆ ಮದುವೆ ಆದಮೇಲೆ ಕುಂಕುಮಕ್ಕೆ ಅಂತೇಳಿ ದಾನ ಕೊಟ್ಟಿದ್ದರು. ಅದನ್ನು ನನಗೆ ಗಮನಕ್ಕೆ ಬರ್ದೇನೆ, ನನಗೆ ನೋಟಿಸ್ ಕೊಡ್ದೇನೆ ಮಂಡ್ಯ ಎ ಸಿ ಅವರು ಎಂ ಶಿವಮೂರ್ತಿ ಅವರು ಒಂದು ನೋಟಿಸ್ ಕೂಡ ನನಗೆ ಇಶ್ಯೂ ಮಾಡಿಲ್ಲ, ಏನೂ ಮಾಡಿಲ್ಲ. ಬೇರೆ ಪಾರ್ಟಿಯವರಿಗೆ ರಾತ್ರೋರಾತ್ರಿ ಸರಿಸುಮಾರು ಒಂದು ಹತ್ತು ಕಾಲಲ್ಲಿ ಐವತ್ತು ಅರವತ್ತು ವರ್ಷ ಸತ್ತಿರೋರಿಗೆ ಆರ್ ಟಿ ಸಿ ಮಾಡಿದ್ದಾರೆ. ಇದು ಅಕ್ರಮ, ಅಕ್ರಮವಾಗಿ ಮಾಡಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ಕೊಡಿ. ಒಂದು ಪ್ರ ಪತ್ರಿಕೋದ್ಯಮಕ್ಕೆ ಮಾತ್ರ ಒಂದು ಭ್ರಷ್ಟಾಚಾರನ ಕ್ವಶನ್ ಮಾಡೋ ರೈಟ್ಸ್ ಇರೋಂಥದ್ದು. ಸೊ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ, ದಯವಿಟ್ಟು ನನಗೆಲ್ಲ ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳ್ಕೊತೀನಿ. ಇವಾಗ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಗೃಹಲಕ್ಷ್ಮಿ ಭಾಗ್ಯ ಮತ್ತು ಸಾರಿಗೆ ವ್ಯವಸ್ಥೆ ಫ್ರೀಯಾಗೆಲ್ಲ ಹೆಣ್ಮಕ್ಳುಗಳಿಗೆ ಕೊಟ್ಟಿದ್ದಾರೆ. ಸರ್ಕಾರದವರೇ ಹೆಣ್ಮಕ್ಳಿಗೆ ಅಂತಂದರೆ ಎಷ್ಟೊಂದೆಲ್ಲ ಫೆಸಿಲಿಟೀಸ್ನ ಕೊಡ್ತಿದ್ದಾರೆ. ಅಂಥದ್ರಲ್ಲಿ ಇವರು ಎ ಸಿ ಅವರು ಅಕ್ರಮವಾಗಿ ಒಂದು ಹೆಣ್ಮಕ್ಳು ಆಸ್ತಿನ ಕಿತ್ತು ಇನ್ನೊಬ್ರು ಕೊಡ್ತಾರೆ ಅಂತಂದರೆ ಇದು ಎಷ್ಟು ಮಟ್ಟಿಗೆ ಸರಿ ಇದೆ? ಅದನ್ನು ಕ್ವಶನ್ ಮಾಡಿ ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತೀನಿ. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಇದಕ್ಕೆ ಸಂಬಂಧಪಟ್ಟಾಗೆ ನನ್ನ ತಮ್ಮ ಮತ್ತು ನನ್ನ ತಂದೆಯವರು ಕೊಡ್ತಾರೆ ನಿಮಗೆ.
ಮದ್ದೂರು ಸಿವಿಲ್ ಕೋರ್ಟಲ್ಲಿ ನಡೀತೈತೆ. ಎ ಸಿ ಅವ್ರು ನಮ್ಮ ತಂದೆ ಹೆಸರಿಗೆ ನೋಟಿಸ್ ಕೊಟ್ಟರು. ನಾವು ಎ ಸಿ ಅವ್ರ ಹತ್ರ ಹೋಗಿ ಪ್ರಶ್ನೆ ಮಾಡಿದ್ವಿ, ಸರ್ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಲ್ಲ, ನಮ್ಮ ಹೆಸರಲ್ಲಿ ಈ ಪ್ರಾಪರ್ಟಿ ಇಲ್ಲ, ಈ ಎಮ್ ಆರ್ ಇಲ್ಲ, ಆವಾಗಲೇ ಒಂದೂವರೆ ವರ್ಷ ಎರಡು ವರ್ಷದ ಹಿಂದೆ ನಮ್ಮ ಅಕ್ಕನ ಹೆಸರು ರಿಜಿಸ್ಟರ್ಡ್ ದಾನ ಮಾಡಿಕೊಟ್ಟಿದ್ದೀವಿ, ನಮ್ಮ ಹೆಸರಲ್ಲಿ ಎಮ್ ಆರ್ ಇಲ್ಲ, ಈ ಪ್ರಾಪರ್ಟಿನೂ ಇವಾಗ ಇಲ್ಲ ಅಂತ ಹೇಳಿದ್ಕೆ ಎ ಸಿ ಅವರು ಏ ನಿಮ್ಗೆ ನೋಟಿಸ್ ಕೊಟ್ಟಿದ್ದೀವಿ, ನೀವು ಕಾನೂನು ರೀತಿ ನಿಮ್ಮ ಲಾಯರ್ನ ಒಂದು ಲಾಯರ್ನ ಅಪಾಯಿಂಟ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ಅಂದರೆ ಸಬ್ಮಿಟ್ ಮಾಡಿ, ನೀವೆಲ್ಲ ಇಲ್ಲಿ ಜಾಸ್ತಿ ಮಾತಾಡಬಾರ್ದು, ನಿಮ್ಮ ಲಾಯರ್ ಕಡೆಯಿಂದ ಅದನ್ನು ನೀವು ಏನೈತೆ ಫಾಲೋಅಪ್ ಮಾಡಿ ಅಂದರು. ಸರಿ ಸರ್ ಆಯಿತು ಅಂದ್ಬಿಟ್ಟು ಈಗ ಅವ್ರು ಹೇಳಿದ್ಮೇಲೆ ನಾವು ಅದು ಹೆಂಗೆ ತಿರ್ಕರ್ಸೋಕ್ಕಾಗಲ್ವಲ್ಲ. ಸೊ ನಾವು ನಮ್ಮ ತಂದೆ ಒಬ್ಬರು ಲಾಯರ್ನ ಕನ್ಸಲ್ಟ್ ಮಾಡಿ ಲೀಗಲ್ಲಾಗೆ ನಮ್ದು ಏನು ಪ್ರಾಪರ್ಟಿ, ನಮ್ಮ ಪಿತ್ರಾರ್ಜಿತ ಆಸ್ತಿ ಹೆಂಗೆ ಬಂತು ನಮಗೆ, ನಾಲ್ಕು ತಲೆಮಾರು ಆಸ್ತಿ ನಮ್ಮದು ಯಾವ ರೀತಿ ಬಂತು, ಅದಕ್ಕೆ ಸಂಬಂಧಪಟ್ಟ ಇ ಸಿ ದಾಖಲಾತಿಗಳು, ಕೈ ಬರೆದ ಆರ್ ಟಿ ಸಿ, ಫಸ್ಲು ಪಾಣಿ, ಆಮೇಲೆ ಇಸ್ಸಾ ಸರ್ವೆ ಟಿಪ್ಪಣಿ ದುರಸ್ತಿ ಆಗಿದೆ ಮೂವತ್ತೇಳನೇ ಇಸ್ಪಿಲೆ ಮೈಸೂರು ಸಂಸ್ಥಾನ ಇದ್ದಾಗಲೇ, ಅಲ್ಲಿಂದನೂ ಟಿಲ್ ಡೇಟ್ವರೆಗೂ ಇ ಸಿ ಎಲ್ಲ ಡಾಕ್ಯುಮೆಂಟು ಸಬ್ಮಿಟ್ ಮಾಡಿ ಮಂಡ್ಯ ಎ ಸಿ ಅವ್ರ ಹತ್ರಕ್ಕೆ ನಾವು ಕೊಟ್ವಿ. ಅದ್ರ ದಾಖಲಾತಿನ ಮಂಡ್ಯಗೆ ನಾವು ಎ ಸಿ ಅವ್ರಿಗೆ ಏನೇನು ಕೊಟ್ಟಿದ್ದೀವಿ ಅನ್ನೋದಕ್ಕೂ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂತ ಹದಿನಾಲ್ಕು ದಾಖಲಾತಿಗಳು ನಮ್ಮ ಪಿತ್ರಾರ್ಜಿತ ಆಸ್ತಿನ ಸೇರಿಸಿ, ಇನ್ಕ್ಲೂಡಿಂಗ್ ಮದ್ದೂರು ಸಿವಿಲ್ ಕೋರ್ಟಲ್ಲಿ ನ್ಯಾಯಾಲಯ ನಡೀತಾ ಇರೋದನ್ನು ಸೇರಿಸಿ ನಾವು ಆರ್ಡರ್ ಶೀಟನ್ನು ಮಂಡ್ಯ ಎ ಸಿ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಸಿಗ್ನೇಚರ್ ಹಾಕಿ ಅವ್ರ ಆಫೀಸಲ್ಲೇ ನಾನು ಇವಾಗ ಅದನ್ನ ನಾವು ಕೊಟ್ಟಿರೋ ದಾಖಲಾತಿಗೆ ಸೀಲು ಸೈನ್ ಹಾಕ್ಸ್ಕೊಂಡು ತಗೊಂಡಿದ್ದೀನಿ ನಾನು. ಇಷ್ಟು ದಾಖಲಾತಿಗಳನ್ನು ನಾವು ಸಬ್ಮಿಟ್ ಮಾಡಿದ್ರು ಮಂಡ್ಯ ಎ ಸಿ ಅವರು ಯಾವುದನ್ನೂ ಸಹ ಪರಿಗಣಿಸ್ತೇನೆ. ನಮ್ಮ ತ ನಮ್ಮ ಅಕ್ಕನ ಹೆಸರು ಪ್ರಾಪರ್ಟಿ ಇರೋದನ್ನು ಪ್ರಶ್ನೆ ಮಾಡ್ದೇನೆ, ಅವಳ ಹೆಸರಲ್ಲಿರೋ ಎಮ್ ಆರ್ಗಳನ್ನ ಚಾಲೆಂಜ್ ಮಾಡ್ದೇನೆ. ಅಕ್ರಮವಾಗಿ ಬೇರೆಯವ್ರ ಹೆಸರಿಗೆ ಏಕೆ ಏಕೆ ರಾತ್ರಿ ಹತ್ತು ಕಾಲಲ್ಲಿ ಆರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹತ್ತು ಕಾಲಲ್ಲಿ ರಾತ್ರಿ ಏಕೆ ಏಕೆ ಬೇರೆಯವ್ರಿಗೆ ಅದು ಐವತ್ತು ಅರುವತ್ತು ವರ್ಷ ಹಿಂದೆ ಮರಣ ಹೊಂದಿರೋರ ಹೆಸರಿಗೆ ಅಕ್ರಮವಾಗಿ ಆದೇಶ ಮಾಡಿದರೆ ಆರ್ ಟಿ ಸಿ ಕುಣಿಸಿದ್ದಾರೆ. Night and night R T C ಕುಣಿಸ್ಬಿಡೋರು ಹತ್ತು ಕಾಲಲ್ಲಿ. ಇದು ಯಾವ ರೀತಿ ಸರಿ? ಕಾನೂನು ವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟಿದೆ?
ನಮ್ಮ ಕಂದಾಯ ಸಚಿವರು ಗಮನಕ್ಕೂ ಸಹ ಇದನ್ನು ತರ್ತೀನಿ ನಾನು. ಆಮೇಲೆ ನಮ್ಮ ಡಿ ಸಿ ಅವ್ರಿಗೂ ಸಹ ಕನ ಗಮನಕ್ಕೆ ತರ್ತೀನಿ ನಾನು. ಆಮೇಲೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಇವರಿದ್ದಾರಲ್ಲ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರಲ್ಲ, ಅವ್ರಿಗೂ ಸಹ ಗಮನಕ್ಕೆ ತರ್ತೀನಿ ನಾನು. ಈ ಕರ್ನಾಟಕದಲ್ಲಿ ಕಂದಾಯ ಅಧಿಕಾರಿ ಸುತ್ತೋಲೆ ಒಂದು ಹೊರಡಿಸಿದೆ. ಒಂದು ಪ್ರಕರಣ ದಾಖಲಿಸ್ಕಲ್ ದಾಖಲೆ ಮಾಡ್ಕೊಂಡಾಗ ನೀವು ಯಾವ ಅಡಿಲಿ ಪ್ರಕರಣ ದಾಖಲಿಸ್ಕೋಬೇಕು, ಯಾವ ಪ್ರಕರಣದ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು ಅನ್ನೋದು ಒಂದು ಕಂದಾಯ ಅಧಿಕಾರಿಗೆ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆ ಸುತ್ತ ನನ್ನ ಹತ್ರ ಇದೆ, ನಿಮ್ಗೆ ಕೊಡ್ತೀನಿ ಅದನ್ನು. ಅದರಲ್ಲಿ ಯಾವುದೇ ರೀತಿ ಅದನ್ನು ಒಂದೂ ಸಹ ಪರಿಗಣಿಸ್ತೇನೆ. ಅದು ಕಂದಾಯ ಸಚಿವರು ಮಾಡಿರುವ ಕಂದಾಯ ಅಧಿಕಾರಿಗಳಿಗೋಸ್ಕರನೇ, ಕಂದಾಯ ನ್ಯಾಯಾಲಯಕ್ಕೋಸ್ಕರನೇ ಒಂದು ಅಧಿಸೂಚನೆ ಅಧಿನಿಯಮ ಸುತ್ತೋಲೆ ಇದೆ. ಆ ಸುತ್ತೋಲೆಯಲ್ಲಿ ಯಾವುದೇ ರೀತಿ ಒಂದೂ ಸಹ ಪಾಲಿಸ್ತೇನೆ, ಅದೆಲ್ಲನೂ ಅಲ್ಲೆಗೆಳೆದು ಅಕ್ರಮವಾಗಿ ಬೇರೆ ಹೆಸರಿಗೆ ನೋಟಿಸ್ ಕೂಡ ರನ್ನಿಂಗ್ ಆರ್ ಟಿ ಸಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ. ಏಕೈಕಿ ಯಾರು ಮೂರನೇ ಪಾರ್ಟಿ ಹೆಸರಿಗೆ ಅಕ್ರಮವಾಗಿ ಆರ್ ಟಿ ಸಿ ಕುಣಿಸ್ತಾರೆ ಅಂದರೆ ನಮ್ಮ ಮಂಡ್ಯ ಎ ಸಿ ಅವರು ಎಷ್ಟು ಭ್ರಷ್ಟರಾಗಿದ್ದಾರೆ. ಇಂಥ ಭ್ರಷ್ಟಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಕೆ ಒಂದು ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಮಂಡ್ಯ ಜಿಲ್ಲಾ ಸಚಿವರಾದಂಥ ಚೆಲುವರಾಯಸ್ವಾಮಿ ಅವರು ಇಷ್ಟೆಲ್ಲ ಕೆಲ ಜನಪ್ರತಿನಿಧಿಗಳು ಇಷ್ಟು ಒಳ್ಳೆ ರೀತಿ ಕೆಲಸ ಮಾಡ್ತಿರುವಾಗ ಇಂಥ ಭ್ರಷ್ಟಾಧಿಕಾರಿಗಳಿಂದ ಜಿಲ್ಲಾ ಸಚಿವರಿಗೂ ಸಹ ಒಂದು ಕೆಟ್ಟ ಹೆಸರು ಬರ್ತದೆ, ಕಂದಾಯ ಸಚಿವರಿಗೂ ಒಂದು ಕೆಟ್ಟ ಹೆಸರು ಬರ್ತದೆ, ಕರ್ನಾಟಕ ಸರ್ಕಾರಕ್ಕೂ ಇಷ್ಟೆಲ್ಲ ಸವಲತ್ತುಗಳನ್ನ ಹೆಣ್ಮಕ್ಳುಗಳಿಗೆ ಒಂದು ಯಾವ ರೀತಿ ಇರಬೇಕು ಅನ್ನೋದು ಇಷ್ಟೆಲ್ಲ ಸರ್ಕಾರ ಬಡವ್ರ ಬಗ್ಗರಿಗೋಸ್ಕರನೇ ಶ್ರಮಿಸ್ತಾ ಇರುವಾಗ ಇಂಥ ಅಧಿಕಾರಿಗಳು ಎ ಸಿ ಅವರು, ಶಿವಮೂರ್ತಿ ಎ ಸಿ ಅವರು ಅಂತವ್ರು ಈಗ ಅಕ್ರಮವಾಗಿ ಅವ್ರ ಹೆಸರಲ್ಲಿರೋ ಆರ್ ಟಿ ಸಿಗಳನ್ನ ಯಾರ ಹೆಸರಲ್ಲಿದೆ ದಾಖಲಾತಿನ ಪರಿಸ್ಥಿತಿ ಪರಿಶೀಲನೆ ಮಾಡ್ದೇನೆ ಅಕ್ರಮವಾಗಿ ಯಾರೋ ಕೊಟ್ಟಿರೋದನ್ನ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಚಾಲ್ತಿಲಿರೋ ಆರ್ ಟಿ ಸಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ ಅಕ್ರಮವಾಗಿ ಆದೇಶ ಮಾಡ್ತಾರೆ ರಾತ್ರೋರಾತ್ರಿ ಅಂದರೆ ನಮ್ಮ ಜಿಲ್ಲಾಡಳಿತ ಏನು ಮಾಡ್ತೈತೆ? ಇಂಥ ಭ್ರಷ್ಟಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾ? ನಮಗಾಗಿರುವಂಥ ಅನ್ಯಾಯವನ್ನು ಇನ್ಯಾರಿಗೆ ರೀತಿ ಆಗ್ದಂಗೆ ಒಬ್ಳು ಹೆಣ್ಮಕ್ಳಿಗಾಗಿರೋ ಅನ್ಯಾಯನ.
ಈಗ ಶಿವಮೂರ್ತಿಯವ್ರ ವಿರುದ್ಧ ನೀವು ನಿಂತಿದ್ದೀರಾ, ನಿಮ್ಮ ಜಮೀನು ನಿಮಗೆ ಸಿಕ್ಬೇಕು ಅಂತ ಬಯಸ್ತೀರಾ?
ಹಾಂ ಸರ್, ನಮ್ಮ ಜಮೀನನ್ನು ಶಿವಮೂರ್ತಿಯವರೇ ಬೇರೆಯವ್ರಿಗೆ ಮಾಡಿರೋದ್ರಿಂದ ನಮ್ಮ ಜಮೀನು ನಮ್ಗೆ ಸಿಗಬೇಕು, ನಮ್ಮ ಜಮೀನು ನಮ್ಗೆ ಹಿಂಪಡಿಬೇಕು.
ನಿಮಗೆ ಜಮೀನು ಬೇಕಾ, ಅವ್ರು ಬೇಕಾ?
ನಮ್ಮ ಅಕ್ಕನ ಹೆಸ್ರಿಗೆ ಆಗಿರೋದು ದಾನ ಪತ್ರದಂತೆ ನಮ್ಮ ಅಕ್ಕನಿಗೆ ಆರ್ ಟಿ ಸಿ ಬರಬೇಕು. ಅಕ್ರಮ ಎಸಗಿರೋ ಶಿವಮೂರ್ತಿಯವರು ವಿರುದ್ಧ ಕ್ರಮ ಜರುಗಿಸ್ಬೇಕಾರೆ ನಮ್ಮ ಅಧಿಕಾರಿ.
ಬೇರೆಯವ್ರಿಗೆ ಈ ಥರ ಆಗಬಾರ್ದು.
ಸುಮ್ಮನಿರು.
ಆರ್ ಟಿ ಸಿ ಇದೆಯಾ?
ಹಾಂ, ಬೇರೆಯವ್ರ ಹೆಸ್ರಿಗೆ ಮಾಡಿದ್ದು ನಮ್ಮ ಅಕ್ಕನ ಹೆಸರಲ್ಲಿರೋ ಆರ್ ಟಿ ಸಿ ಸರ್ ಇದು.
ಅವೆಲ್ಲನೂ ಒಂದು ಸೆಟ್ ಕೊಡಪ್ಪ ಎಲ್ರಿಗೂ.
ಕೊಟ್ಟಿದ್ದೀನಿ ಸರ್, ತಾಳಿ ಕೊಡ್ತೀನಿ ಇವಾಗ.
ಇಲ್ಲಿ ಎಲ್ರಿಗೂ ಕೊಡಿ ಆರ್ ಟಿ ಸಿ ಮತ್ತೆ ಆರ್ಡರ್ಸು.
ಸರಿ,
ಹಾಂ, ಕೊಟ್ಟಿದ್ದೀನಿ ಸರ್.
ಎ ಸಿ ಏನು ಆರ್ಡರ್ ಮಾಡಿದ್ದಾರೆ ಆರ್ಡ್ರು, ಮತ್ತೆ ಎಮ್ ಆರ್ ಇದೆಯಲ್ಲ, ಎಮ್ ಆರ್ ಕಾಪಿ.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್.
ಈ ವ್ಯಕ್ತಿಗೂ ನಿಮಗೂ ಏನು ಸಂಬಂಧ?
ಯಾವುದೇ ರೀತಿ ಬ್ಲಡ್ ರಿಲೇಷನ್ಶಿಪ್ ಇಲ್ಲ ಸರ್, ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ನಮಗೂ ಅವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಇವ್ರ್ಯಾರು?
ಯಾರು ಸರ್? ಸಿದ್ದಯ್ಯ ಅನ್ನೋರಾ?
ಅಲ್ಲ, ಕೃಷ್ಣೇಗೌಡ
ಕೃಷ್ಣ ನಮ್ಮ ತಂದೆ.
ಇವರೇ ಸರ್, ಇವರೇ.
ಇವರು, ಸಿದ್ದಯ್ಯ ಜವರಾಯಗೌಡ
ಅವ್ರು ಬೇರೆ ಸರ್, ನಮ್ಮ ಅಪೋಸಿಟ್ನವರು.
ಅದೇ ಇವ್ರು ಯಾರು?
ಅವ್ರು ಬೇರೆ, ನಮ್ಮೂರಿನವರು.
ನಮ್ಮೂರಿನವರೇ. ನಮಗೂ ಅವ್ರಿಗೂ ಬ್ಲಡ್ ರಿಲೇಷನ್ಶಿಪ್ ಇಲ್ಲ.
ಇವ್ರಿಗೂ ನಿಮಗೂ ಸಂಬಂಧ ಇದೆಯಾ?
ಇಲ್ಲ ಇಲ್ಲ ಸರ್, ನಮಗೂ ಅವ್ರಿಗೆ ಯಾವುದೇ ರೀತಿ ಬ್ಲಡ್ ರಿಲೇಷನ್ಶಿಪ್ ಸಂಬಂಧ ಇಲ್ಲ.
ಸಿದ್ದಯ್ಯಗೆ ಕೇಸ್ ಆಯ್ತದೆ. ಆದೇಶ ಇದೆಯಾ?
ಆಮೇಲೆ ಎ ಸಿಗೆ ಬಂದಿರೋದು ಮೂರನೇ ಸಲ.
ಆದೇಶ ಇದೆ ಸರ್.
ಎ ಸಿ ಅವರ ಆದೇಶ,
ಇದೆ ಇದೆ
ಹ್ಞೂ ಇದೆ ಸರ್.
ಜಡ್ಜ್ಮೆಂಟ್ ಕಾಪಿ
ಹ್ಞೂ ಇದೆ ಸರ್, ಕೊಟ್ಟಿದ್ದೀನಿ, ನಿಮ್ಮಲ್ಲಿದೆ.
ಸರ್. ಇದು ದರ್ಶನ ಹೇಳು.
ಇದರಲ್ಲಿ ಇದೆಯಾ?
ಹಾಂ ಸರ್, ಇದೆ, ಕೊಟ್ಟಿದ್ದೀನಿ. ಅದನ್ನು ಇದು
ದರ್ಶನ್
ಮೇಲ್ಗಡೆ ನಮ್ಗೆ ನೋಟಿಸ್ ಕೊಟ್ಟಿರೋದೇ ಒಂದು ನಂಬರು, ಮೇ ಮೇಲೆ ಇದೆ ನೋಡಿ ಹೆಡ್ಲೈನಲ್ಲಿ.
ಲಾಸ್ಟಿಂದ ಎರಡನೇ ಪೇಜಲ್ಲಿದೆ ಸರ್.
ಹೇಳಿ.
ಲಾಸ್ಟಲ್ಲಿ ಆದೇಶ ಮಾಡಿರೋದೇ ಬೇರೆ ನಂಬರ್.
ನೋಡಿ ಸರ್, ಇಲ್ಲಿ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ ಕಂದಾಯ ಅಧಿಕಾರಿಗಳಿಗೋಸ್ಕರನೇ.
ಬಿಡೋ ಮಾರಾಯ, ಇರ್ತಕ್ಕಪ್ಪ
ಇರ್ಲಿ
ಹೇಳಿ ಸರ್.
ಇರ್ಲಿ ಇರ್ಲಿ.
ಸುತ್ತೋಲೆ ಕತೆ.
ನೋಟಿಸ್ ಕೊಟ್ಟಿರೋದೇ ಬೇರೆ ನಂಬರಲ್ಲಿ ಕೊಡ್ತಾರೆ, ನೋಟಿಸ್ ಕೊಡೋದೇ ಬೇರೆ ನಂಬರಲ್ಲಿ,
ಆ?
ನೋಡಿ ಸರ್, ನೋಟಿಸ್ ಕೊಟ್ಟಿರೋದು ಗೊರವನಹಳ್ಳಿ ಗ್ರಾಮದ ಎಪ್ಪತ್ತೆಂಟನೇ ಸರ್ವೆ ನಂಬರ್ ಪೈಕಿ ಇಪ್ಪತ್ತೊಂದು ಕುಂಟೆಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಆದೇಶ ಮಾಡಿರೋದೇ ಬೇರೆ ನಂಬರ್.
ಆದೇಶ ಮಾಡುವಾಗ ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆ ಕ್ರಾಯದಂತೆ ಖಾತೆ ಮಾಡಿದೆ ಅಂತ ಎ ಸಿ ಅವರು ಆದೇಶ ಮಾಡಿದ್ದಾರೆ.
ಆ ಕ- ಆ ಕ್ರಯ
ಆ ಆ ಕ್ರಾಯದಂತೆ ಮಾಡಿದ್ದಾರೆ ಅಂತ.
ಆ ಕ್ರಯದಲ್ಲಿ ಇದು ಕಾಣಿಸಿದೆಯಾ?
ಇಲ್ಲ ಸರ್, ಯಾವುದೇ ರೀತಿ ನೂರು ವರ್ಷದ ಇ ಸಿ ಸುಧಾ ಕೊಟ್ಟಿದ್ದೀನಿ,
ಇಲ್ಲ
ಆ ಇಸಿನಲ್ಲಿ ಏನಾದ್ರು ಕಾಣಿಸ್ತಾ?
ಯಾವ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಇಲ್ಲ ಸರ್. ಇ ಸಿನೂ ಸುಧಾ ನಿಮ್ಮಲ್ಲಿ ಕೊಟ್ಟಿದ್ದೀನಿ ನೋಡಿ, ಇಲ್ಲೇ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯಿಂದ ಟಿಲ್ ಡೇಟ್ ಇಪ್ಪತ್ನಾಲ್ಕರವರೆಗೂ
ಈಗ ಸಹಜವಾಗಿ ಇಸಿನಲ್ಲಿ ಕ್ರಯ ಅಂತ ಇಲ್ಲ,
ಯಾವುದೇ ರೀತಿ ಇಲ್ಲ ನೋಡಿ.
ಎಲ್ಲೂ ಇಲ್ಲ. ಈ ಎಪ್ಪತ್ತ ಎಂಟು ಬಾರ್ ಮೂರು ಇದೆಯಲ್ಲ ಇಪ್ಪತ್ತೊಂದು ಕುಂಟೆ, ಆ ಸರ್ವೆ ನಂಬರ್ ಎಲ್ಲೂ ಎಂಟ್ರಿ ಇಲ್ಲ. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಯಾರೂ ಎಲ್ಲೂ ಏನೂ ಕ್ರಯ ಮಾಡಿಲ್ಲ.
ಇದೆಯಾ?
ಅಲ್ಲಿ ಕೊಟ್ಟಿದ್ದೀನಿ ಸರ್.
ಅಲ್ಲಿದೆ ಸರ್, ಅಲ್ಲಿ ಸೈನ್
ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯಿಂದ ಇ ಸಿನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಇ ಸಿ ಕೊಟ್ಟಿದ್ದೀನಿ. ನಮ್ಮ ಅಕ್ಕನಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ದಾನ ಮಾಡಿರೋದು ಬಿಟ್ಟರೆ ಇನ್ಯಾವುದೇ ರೀತಿ ವಹಿವಾಟು ನಡೆದಿಲ್ಲ. ಈ ಇ ಸಿ ಸುದ್ದ ನಾನು ಕೊಟ್ಟಿದ್ದೀನಿ.
ಹಾಲಿ ಅನುಭವದಲ್ಲಿ ಇದ್ದಿದೆಯಾ?
ಇದು ಅದ್ಬಸ್ತಾಗಿ ನಮ್ಮ ಅಕ್ಕನ ಹೆಸರಲ್ಲಿ ರೆಕಾರ್ಡ್ಸ್ ಆಫ್ ರೈಟ್ಸ್ ಏನು ನೋಡಿ, ನಮ್ಮ ಅಕ್ಕನ ಹೆಸರಲ್ಲಿ ಅದ್ಬಸ್ತಾಗಿದೆ.
ಇದೆ ಅಲ್ಲಿ ಅನುಭವದಲ್ಲಿ.
ಅದ್ಬಸ್ ಕಾಪಿನೂ ಸುಧಾ ಎ ಸಿ ಅವ್ರು ನಾನು ಗಮನಕ್ಕೆ ತಂದಿದ್ದೀವಿ. ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸಲ್ಲಿ ಕೊಟ್ಟಿದ್ದೀನಿ ಅವ್ರಿಗೆ.
ಈಗ ನಮ್ಮ ಜವಾಬ್ದಾರಿ ಕಳ್ಕೊಬೇಕಲ್ಲ ಸರ್. ಬರದಾಯ್ತು, ಬರದಾದ್ಮೇಲೆ ಅವಳ ಹೆಸರಲ್ಲಿ ಇದು ಕಲ್ಲೆಲ್ಲ ಹಾಕ್ಸಿ ಅದ್ಬಸ್ತು ಮಾಡಿ ಎಲ್ಲ ರೆಡಿ ಮಾಡಿಕೊಟ್ವಿ.
ಈ ಜಡ್ಜ್ಮೆಂಟ್ ಆದ್ಮೇಲೆ ಅವರೇನೂ ಬಂದಿಲ್ಲ, ಎದುರು ಪಾರ್ಟಿ ಎದುರು ಪಾರ್ಟಿ.
ಯಾರು ಸರ್ ಬಂದು ಎದುರು ಪಾರ್ಟಿಯವರು ನಾವು ಕಲ್ಲುಗಳು ನೆಟ್ಟಿದ್ವಲ್ಲ, ಕಲ್ಲೆಲ್ಲ ಅಕ್ರಮವಾಗಿ ಕಿತ್ತಾಕಿದ್ರು. ನಾವು ಅಲ್ಲೇ ಕಲ್ಲು ನೆಟ್ಟಿದ್ದೀವಿ. ಕಲ್ಲು ನೆಟ್ಟಿ ನಾವೇ ಪೊಸಿಷನ್ ಇದ್ದೀವಿ ಇವಾಗ್ಲೂ. ನೋಡಿ, ಮೂವತ್ತ ಏಳನೇ ಇಸ್ಪಿಲಿ ಇಪ್ಪತ್ತೆರಡು ಸಾವಿರದ ಮೂವತ್ತೇಳನೇ ಇಸ್ಪಿಲೇ ಎಪ್ಪತ್ತೆಂಟನೇ ಸರ್ವೆ ನಂಬರಲ್ಲಿ ಐದು ಪೋರ್ಡಾಗಿ ನಮ್ಮ ತಾತನ ಹೆಸರು ಎಪ್ಪತ್ತೆಂಟು ಬಾರ್ ಮೂರು ಅಂತ ದುರಸ್ತಿ ಆಗಿದೆ ನೋಡಿ ಸರ್. ಇಲ್ಲಿ ಎಪ್ಪತ್ತೆಂಟು ಮೂವತ್ತೇಳನೇ ಇಸ್ಪಿಲೆ ಟಿಲ್ ಡೇಟ್ ಇವತ್ತಿನವರೆಗೂ ಎಪ್ಪತ್ತೆಂಟು ಬಾರ್ ಮೂರಲ್ಲಿ ನಮ್ಮ ತಾತ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆ, ಇವಾಗ ನಮ್ಮ ಅಕ್ಕ, ಇಷ್ಟು ಯಾವುದೇ ರೀತಿ ವಹಿವಾಟು ನಮ್ಮ ಅಕ್ಕನ ಬಿಟ್ಟರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಪಿತ್ರಾರ್ಜಿತ ಸ್ವತ್ತು
ಹಾಂ,
ಪಿತ್ರಾರ್ಜಿತ
ಅದನ್ನ ನೀವು ಅವ್ರಿಗೆ ಅರಿಶಿನ ಕುಂಕುಮಕ್ಕೆ ದಾನ
ಪಿತ್ರಾರ್ಜಿತ ಆಸ್ತಿ
ಕೊಟ್ಟಿದ್ದೀವಿ,
ಮಾಡಿದ್ದೀರಿ.
ಕೊಟ್ಟಿದ್ದೀವಿ ಸರ್, ಯಾವುದೇ ರೀತಿ ಟ್ರಾನ್ಸಾಕ್ಷನ್
ಹಾಂ ಕೊಟ್ಟಿದ್ದೀವಿ.
ಈ ವ್ಯಕ್ತಿ ಎಲ್ಲಿಯವನು?
ಮಾಡಿಲ್ಲ.
ನಮ್ಮ ಊರಿನವರು,
ನಿಮಗೆ ಬ್ಲಡ್ ರಿಲೇಷನ್
ಇಲ್ಲ ಇಲ್ಲ ಸರ್, ನಮಗೂ ಅವ್ರಿಗೂ ಬ್ಲಡ್ ರಿಲೇಷನ್ಶಿಪ್ ಇಲ್ಲ, ಸಂಬಂಧ ಏನಿಲ್ಲ.
ಅವ್ರ ತಂದೆ
ಜವರಾಯಿಗೌಡರು ತೀರೋಗಿದ್ದಾರೆ ಅಂದ್ರಲ್ಲ, ಅವ್ರಿಗೂ ಸಿದ್ದಯ್ಯವ್ರಿಗೂ ಏನು?
ಹಾಂ ಸರ್,
ಮಗ.
ಅಪ್ಪ ಮಗ ಅವರು ಸಿದ್ದಯ್ಯ ಮಗ ಜವರ ಲೇಟ್ ಜವರಾಯಿಗೌಡ ಅವ್ರ ತಂದೆ ತಂದೆ ಲೇಟ್ ಹೊಟ್ಟೆ ಬರೇಗೌಡ ಅವರು ಜವರಾಯಿಗೌಡ ಅವ್ರ ತಂದೆ.
ಈಗ ಈಗ ತೀರೋಗಿರೋರ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ್ರು.
ಹಾಂ, ತೀರೋಗಿರೋ ಹೆಸರು ಅವ್ರು ಹೆಚ್ಚು ಕಮ್ಮಿ ಅಲ್ಲೇ ಸತ್ತಿ ಒಂದು ಐವತ್ತು ಅರವತ್ತು ವರ್ಷದ ಮೇಲೆ ಇರ್ಬೋದು ಮೇ ಬಿ ಸರ್. ನಮ್ಮ ತಂದೆನೇ ನೋಡಿಲ್ಲ ಅವರು. ಅವ್ರು ಸತ್ತೋಗಿರೋ ಹೆಸರಿಗೆ ಏ ಆರ್ ಟಿ ಸಿನ ಕುಣಿಸ್ತಾರೆ ಅಂದರೆ ಸತ್ತೋಗಿರೋ ಹೆಸರಿಗೆ ಆರ್ ಟಿ ಸಿ ಕುಣ್ಸೋಕೆ ಬರುತ್ತಾ? ಒಬ್ಬರು ಗೌರವಾನ್ವಿತ ಜಾಗದಲ್ಲಿ ಕುತ್ಕೊಂಡು ನ್ಯಾಯ ಹೇಳೋ ರೀತಿಲಿ ಕುತ್ಕೊಂಡು ಅವ್ರು ಮಾಡ್ತಾರೆ ಅಂದರೆ
ಈಗ ಆ ಜಮೀನ್ ಅಕಸ್ಮಾತ್ ಆ ಜಮೀನ್ ಬೇರೆ ಇದ್ರೆ, ಈಗ
ಗೊತ್ತಿದೆ ಗೊತ್ತಿದೆ.
ಇಲ್ಲ ಸರ್, ಅದೇ ಇದೆ,
ಅಳತೆ ಮಾಡುವಾಗ ಇಲ್ಲಿ ವ್ಯತ್ಯಾಸ ಆಗಿದೆ ಅಂತ ನೀವೇ ಹೇಳ್ತಾ ಇದ್ರಿ.
ವ್ಯತ್ಯಾಸ ಏನಾಗಿಲ್ಲ ಸರ್.
ಅಲ್ಲ, ಸರ್ವೆ ನಂಬರು ಯಾವುದು?
ಈಗ ಎಪ್ಪತ್ತೆಂಟರಲ್ಲಿ ಎಷ್ಟು ಕೋಡಿವೆ?
ಐದು ಕೋಡಿ ಇದೆ, ಐದು ಕೋಡಿ,
ಐದು ಕೋಡಿ ಇದೆ ಸರ್. ಹಾಂ ಸರ್.
ಐದು ಕೋಡಿ.
ಐದು ಕೋಡಿ.
ಆ ಐದು ಕೋಡಲ್ಲಿ ಒಂದು ಇವಂದಾಗಿರ್ಬೋದಾ?
ಯಾವುದು?
ಒಂದು ಐದರಲ್ಲಿ ಯಾವುದೋ ಒಂದು ಅವ್ರದ್ದು.
ಜವರಾಯ ಯಾರೋ ಅವನು ಅವನದಾಗಿರ್ಬೋದು.
ಹೌದು ಹೌದು.
ಅದು ನಮಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ.
ಅಲ್ಲ,
ಅವ್ರು ನಮ್ಮದು ಇದಲ್ಲ, ನಮ್ಮದಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ಇದಲ್ಲ.
ಅವ್ರಿದ್ರೆ ಅವ್ರದ್ದು ಎಲ್ಲೇ ಬೇಕಾದ್ರೂ ವಿಮರ್ಶೆ ಮಾಡ್ಕೊಂಡು ಅದು ಏನು ಮಾಡ್ತಾರೆ ತಗೊಳ್ಳಿ ಅವ್ರದ್ದಿದ್ರೆ.
ಆಮೇಲೆ ಒಂದೇ ಸಲ ಬಂದಿರೋದು ಎ ಸಿ ಕೋರ್ಟ್ಗೆ ಹೇಳು.
ನೋಡಿ, ಎಪ್ಪತ್ತೆಂಟನೇ ಸರ್ವೆ ನಂಬರಲ್ಲಿ ಮೂವತ್ತೇಳನೇ ಇಸ್ವಿಲಿ ಐದು ಪೋಡ್ ಆಗಿದೆ ಸರ್. ಐದನೇ ಪೋಡಲ್ಲಿ ನಮ್ಮದು ಮೂರನೇ ಪೋಡು ಚೆನ್ನೇಗೌಡ ಮಲ್ಲೇಗೌಡ ನಮ್ಮ ತಾತನ ಹೆಸರಿದೆ. ಅವತ್ತಿನ ಕಾಲದಲ್ಲೇ ಸಪ್ರೇಟ್ ಸ್ಕೆಚ್ ಆಗಿ ದುರಸ್ತಿ ಆಗಿದೆ ನೋಡಿ. ಐದು ಪೋಡು ಸಹ ಸ್ಕೆಚ್ ಆಗಿ ದುರಸ್ತಿ ಆಗಿದೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಮ್ಮದು ಮೂರನೇ ಪೋಡು ಇಪ್ಪತ್ತೊಂದು ಕುಂಟೆ.
ಈ ಕೇಸ್ ಅಡ್ಮಿಟ್ ಆದದ್ದು ಯಾವಾಗ?
ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡನೇ ತಿಂಗಳಲ್ಲಿ ಸರ್, ಎರಡನೇ ತಿಂಗಳಲ್ಲಿ
ಎ ಸಿ ಕೋರ್ಟಲ್ಲಿ ಎರಡನೇ ತಿಂಗಳಲ್ಲಿ. ಎಷ್ಟು ಹಿಯರಿಂಗಾಯ್ತು?
ಸರ್. ಅದರಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತ ಒಂದು ಒಂದನೇ ತಿಂಗಳಿಗೆ ಒಂದು ಹತ್ತು ತಿಂಗಳಿಗೆ ಹನ್ನೊಂದು ತಿಂಗಳಿಗೆ ಜಡ್ಜ್ಮೆಂಟ್ ಮಾಡಿದ್ರು. ಹನ್ನೊಂದು ತಿಂಗಳಲ್ಲಿ ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದಾಗಿದೆ.
ಎಷ್ಟು ಹಿಯರಿಂಗ್ ಆಗಿದೆ?
ಐದು ಡೇಟ್ ಹೋಗಿದೆ.
ಐದು ಡೇಟ್ ಆಗಿದೆ, ಐದು ಇದಾಗಿದೆ.
ಹಾಂ ಆಗಿದೆ ಸರ್.
ಈಗ ನಿಮ್ಮ ಅಡ್ವೊಕೇಟು ಆಗ ಅಟೆಂಡ್ ಆಗಿದ್ದಾರೆ.
ಅಟೆಂಡ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಈಗ ನಿಮ್ಮ ಅಡ್ವೊಕೇಟ್ ಏನು ಹೇಳ್ತಾರೆ?
ಅದೇ ಅವ್ರಿಗೆ ಮಾಡೋಕ್ಕೆ ಬರೋಲ್ಲ, ಅಕ್ರಮವಾಗಿ ಮಾಡಿದ್ದಾರೆ, ಯಾವುದೋ ವ್ಯಾಮೋಹಕ್ಕೆ ಒಳಗಾಗಿದ್ದಾರೆ ಇವರು. ಒಂದು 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 ಸರಿ ಒಂದು ರಿಜಿಸ್ಟರ್ಡ್ ಪ್ರಾಪರ್ಟಿ ಆದಮೇಲೆ ಆ ಚಾಲ್ತಿ ಆರ್ ಟಿ ಸಿ ಯಾರ ಹೆಸರಲ್ಲಿ ಇರುತ್ತೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ, ಅವ್ರ ಗಮನಕ್ಕೆ ತರದೇನೆ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅಂತಲೂ ಲಾಯರ್ ಹೇಳಿದ್ದಾರೆ. ಆಮೇಲೆ ಎ ಸಿ ಆಫೀಸಲ್ಲಿ ಸ್ಟೆಪ್ಸ್ ಹತ್ತಿ ಮೆಟ್ಲು ಹೋದ್ಮೇಲೆ ದೊಡ್ಡದಾಗ ಒಂದು ಬೋರ್ಡ್ ಹಾಕೊಂಡಿದ್ದಾರೆ, ಸಾರ್ವಜನಿಕ ಪ್ರಕಟಣೆ ಅಂತ. ಆ ಪ್ರಕಟಣೆ ಸುಧಾ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಸುಧಾ ನನ್ನ ಹತ್ರ ಇಲ್ಲ ಐತೆ, ಅದನ್ನು ಸುಧಾ ನನ್ನ ಹತ್ರ ಐತೆ.
ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀರಿ ಸರಿ.
ಹಾಂ ಸರ್,
ಈಗ ಆದೇಶ ಆಗುವಾಗ ಹೇಗೆ?
ಅದೇ ಈಗ ಅಕ್ರಮವಾಗಿ ಮಾಡಿದ್ದಾರೆ ಸರ್.
ನಿಮ್ಮ ಅಡ್ವೊಕೇಟ್ ನಿಮ್ಮ ಅಡ್ವೊಕೇಟ್ ಇದ್ರಾ ಪ್ರೆಸೆಂಟು?
ಆದೇಶ ಮಾಡುವಾಗ ಪ್ರೆಸೆಂಟ್ ಇದ್ದರು ಸರ್,
ಯಾವ ಕಡೆ ಅಡ್ವೊಕೇಟ್ ಇದ್ರಾ ಎ ಸಿ ಕೋರ್ಟಲ್ಲಿ?
ಇದ್ರು ಅವರು ಇದ್ದರು. ಆದೇಶ ಮಾಡೋಕೆ ನಾವು ಇಬ್ಬರು ಇರಲಿಲ್ಲ. ಎಂಟನೇ ತಾರೀಕು ಎಂಟನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಪೋಸ್ಟಲ್ ಆರ್ಡ್ರ್ ಅಂತ ಹಾಕೊಂಡ್ರು. ಎಂಟನೇ ತಾರೀಕು ನಾವು ಡಾಕ್ಯುಮೆಂಟ್ ಏನೈತೆ ನಮ್ಮ ಹತ್ರ ಅಷ್ಟು ಡಾಕ್ಯುಮೆಂಟು ಕೊಟ್ಟು ಎ ಸಿ ಸಾರ್ ಹತ್ರ ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡು ಅಷ್ಟು ಡಾಕ್ಯುಮೆಂಟ್ ಕೊಟ್ಟು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂತ ಒಂದು ಲಾಯರ್ ಡಾಕ್ಯುಮೆಂಟ್ ರೆಡಿ ಮಾಡಿ ಅದನ್ನು ಕೊಟ್ಟು ಎಂಟನೇ ತಾರೀಕಲ್ಲಿ ನಾವು ಕೊಟ್ಟಿದ್ದೀವಿ. ನೋಡಿ, ಎಂಟನೇ ತಾರೀಕಲ್ಲಿ ಕೊಟ್ಟಿರೋದು ಇಲ್ಲೂ ಡೇಟ್ ಐತೆ, ಎಂಟನೇ ತಾರೀಕಲ್ಲಿ ಕೊಟ್ಟಿದ್ದೀವಿ. ಇಷ್ಟು ಕೊಟ್ಟ ಮೇಲೆ ಇವರು ಎ ಸಿ ಅವ್ರು ಏನು ಮಾಡಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಆದೇಶ ಮಾಡಿದ್ದಾರೆ. ಆದೇಶದಲ್ಲಿ ಏನೇನು ಮಾಡಿದ್ದಾರೆ, ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆ ಕ್ರಾಯದಂತೆ ಹೊಟ್ಟೆಬೋರೇಗೌಡ ಜವರಾಯಿಗೌಡ ಲೇಟ್ ಹೊಟ್ಟೆಬೋರೇಗೌಡರ ಹೆಸರಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಲು ಆದೇಶಿಸಿದೆ ಅಂತ ಹೇಳಿದ್ದಾರೆ.
ಆ ಕ್ರಯಪತ್ರ ಇದೆಯಾ?
ಕ್ರಾಯ ಅದನ್ನೇ ಈಗ ಎ ಸಿ ಅವ್ರನ್ನ ನಿಮ್ಮ ಮೂಲಕ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ ಸರ್. ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆಲಿ ನೀವು ಆದೇಶ ಮಾಡಿದ್ದೀರಲ್ಲ, ಇಲ್ಲಿ ಮದ್ದೂರು ತಾಲೂಕು ಗೊರವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆ ಕ್ರಾಯದಂತೆ ಒಟ್ ಜವರಾಯಿಗೌಡ ಹೊಟ್ಟೆಬೋರೇಗೌಡರ ಹೆಸರಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಲು ತಹಸೀಲ್ದಾರಿಗೆ ಆದೇಶಿಸಿದೆ ಅಂತ ಎಪ್ಪತ್ತೆಂಟು ಬಾರ್ ಮೂರಲ್ಲಿ ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆಯಲ್ಲಿ ಎಲ್ಲಿ ಕ್ರಾಯ ಆಗಿದೆ? ನನಗದನ್ನು ಈ ಮಾಧ್ಯಮದ ಮೂಲಕ ನಿಮ್ಮ ಎ ಸಿ ಅವ್ರಿಗೆ ಎ ಸಿ ಸಾಹೇಬ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಎಪ್ಪತ್ತೆಂಟು ಬಾರ್ ಮೂರು ವಿಸ್ತೀರ್ಣ ಇಪ್ಪತ್ತೊಂದು ಕುಂಟೆಯಲ್ಲಿ ಕ್ರಾಯದಂತೆ ಆರ್ ಟಿ ಸಿ ಇಂಡೀಕರಣ ಮಾಡಲು ಆದೇಶ ಮಾಡಿದ್ದೀರಲ್ಲ, ಎಪ್ಪತ್ತೆಂಟು ಬಾರ್ ಮೂರಲ್ಲಿ ಎಲ್ಲಿದೆ?
ಆ ಕ್ರಯಪತ್ರ ಏನಾರು ಅವರು ಕ್ರಯದ ರಿಜಿಸ್ಟರ್ ನಂಬರ್ ಏನಾರು ಇದು ಕೋರ್ಟ್ ಮಾಡಿದಾರ ಎ
ಇಲ್ಲ ಸರ್,
ಏನೂ ಇಲ್ಲ.
ಸಿ
ಎ ಸಿ ಈ ಆರ್ಡ್ರಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ ಇಲ್ಲಿ, ಇಲ್ಲ ನಮ್ದು ಎಪ್ಪತ್ತೆಂಟು ಬಾರ್ ಮೂರಲ್ಲಿ.
ಡಿ ಸಿನಲ್ಲಿ ಅದು ಇಲ್ಲ.
ಆಮೇಲೆ ಎ ಸಿ ಅವ್ರು ಇನ್ನೊಂದು ಮಾಡಿದ್ದಾರೆ ಅಂದರೆ, ಇಲ್ಲಿ ಈ ಪ್ರಾಪರ್ಟಿ ಜಿ ಕೆ ರಶ್ಮಿ ಅವ್ರ ಹೆಸರಿಗೆ ದಾನಪತ್ರದಂತೆ ಆಲೇ ಚಾಲ್ತಿಲಿರುತ್ತದೆ ಅಂತ ಒಂದು ಆರ್ಡ್ರ್ ಮಾಡಿದ್ದಾರೆ. ಒಂಬತ್ತನೇ ಪೇಜಲ್ಲಿದೆ ನೋಡಿ ಸರ್. ನಂತರ ಎದುರುದಾರ G K Rashmi ಕೋಮ್ ಎಚ್ ಪಿ ಪ್ರದೀಪ್ ಅವರಿಗೆ ನೋಂದಾಯಿತ ದಾನಪತ್ರದಂತೆ ದಾನವಾಗಿ R T C M R ಚಾಲ್ತಿಯಲ್ಲಿ ಇರುತ್ತದೆ. ಚಾಲ್ತಿಯಲ್ಲಿ ಇರುತ್ತದೆ ಅಂದಮೇಲೆ ಈ ಆರ್ಡ್ರ್ ಮಾಡೋ ಮುಂಚೆ ಎ ಸಿ ಅವ್ರ ಗಮನಕ್ಕೆ ಬಂದಿದ ಮೇಲೆ, ಆರ್ಡ್ರ್ ಅವರೇ ಮಾಡಿದ್ಮೇಲೆ ಚಾಲ್ತಿಲಿ ಐತೆ ಅಂದಮೇಲೆ ಚಾಲ್ತಿದಾರರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀನಿ ನಾನು, ನೋಟಿಸ್ ಇಶ್ಯೂ ಮಾಡಿದ್ದೇನೆ, ನಾನು ಅಕ್ರಮ ತಾನೇ ಮಾಡ್ತಾ ಇರೋದು ಅಂತ ಯಾಕೆ ಎ ಸಿ ಅವರು ಮಾಡಲಿಲ್ಲ? ಅವ್ರ ಗಮನಕ್ಕೆ ಅಕ್ರಮ ಮಾಡ್ತಾ ಇದ್ದೀನಿ ಅಂತ ಬಂದಿದ್ರು ಸಹ ಅಕ್ರಮವಾಗಿ ಆದೇಶ ಮಾಡಿದ್ದಾರೆ ಅಂದರೆ ಎ ಸಿ ಅವರು ಯಾವ ರೀತಿ ಮಂಡ್ಯದಲ್ಲಿ ಕೆಲಸ ಮಾಡ್ತಾವ್ರೆ, ರೈತರುಗಳು ಇವ್ರನ್ನ ನಂಬ್ಕೊಂಡು ಬಂದಮೇಲೆ ಅದು ನಾವು ನ್ಯಾಯ ನ್ಯಾಯಾಲಯ ಅಂತ ಅದನ್ನ ಒಂದು ಪರಿಗಣಿಸ್ಬೇಕಾದ್ರೆ ನ್ಯಾಯ ಎಲ್ಲಿದೆ ಎ ಸಿ ಆಫೀಸಲ್ಲಿ? ಈಗ ಅವರೇ ಇಲ್ಲಿ ಕಾಣಿಸಿದ್ದಾರೆ ದಾನಪತ್ರದಂತೆ ಜಿ ಕೆ ರಶ್ಮಿ ಹೆಸರಲ್ಲಿ ಚಾಲ್ತಿಲಿ ಇದೆ ಅಂತ ಬರೆದ್ಮೇಲೆ ಚಾಲ್ತಿದಾರಿಗೆ ಆರ್ ಟಿ ನೋಟಿಸ್ ಇಶ್ಯೂಲ್ಲಿ ಏನು ಮಾಡಿದ್ದಾರೆ? ಈಗ ಪ್ರಕರಣ ನಡೆಯೋ ಹಂತದಲ್ಲಾಗಲಿ
ಇದನ್ನ ಜಡ್ಜ್ಮೆಂಟ್ ನ ಅದ ಎ ಸಿ ನ್ಯಾಯಾಲಯದಲ್ಲಿ ಘೋಷಣೆ ಮಾಡಿದಾರ.
ಹ್ಞೂ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಮಾಡಿದ್ದಾರೆ.
ಅದನ್ನು ತಗೊಂಡಿದ್ದೀವಿ ನಾವಿಲ್ಲಿ,
ನ್ಯಾಯಾಲಯದಲ್ಲಿ ಕೊಟ್ಟಿದ್ದೀವಿ, ಕಾಪಿ ತಗೊಂಡಿದ್ದೀವಿ.
ಅಲ್ಲ, ಈ ಜಡ್ಜ್ಮೆಂಟ್ನ ಇಂಥ ಅದ್ರಲ್ಲಿ ನ್ಯಾಯಾಲಯದಲ್ಲಿ ಬಹಿರಂಗವಾಗಿ ನಾವು
ಅವರೇನು ಹ್ಞೂ ಇದ್ರಲ್ಲಿ ಕಾಪಿ ಇದೆ.
ಪ್ರ ಪ್ರಕಟಣೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಆ ಪ್ರಕಟಣೆ ಮಾಡೋ ಟೈಮಲ್ಲಿ ನಾವಿರಲಿಲ್ಲ.
ಈ ಆರ್ಡರ್ದು ಅವ್ನು ಯಾರು ಜಯವರೇಗೌಡ ಅಂತ ನಾವು ಆರ್ಡರ್ ಅದನ್ನ ಓಪನ್ ಕೋರ್ಟಲ್ಲಿ
ಹಾಂ ಸರ್, ಹಾಂ ಓಪನ್ ಕೋರ್ಟಲ್ಲಿ ಮಾಡಿ
ಇಲ್ಲ ಇಲ್ಲ ಓಪನ್ ಕೋರ್ಟಲ್ಲಿ ಹೇಳಲಿಲ್ಲ, ಆರ್ಡ್ರಸ್ ಇಟ್ಕೊಂಡ್ರಷ್ಟೇ. ಇವ್ರು ಸೈಲೆಂಟಾಗಿ ಆದೇಶ ಮಾಡ್ಕೊಂಡವ್ರೆ, ಓಪನ್ ಕೋರ್ಟಲ್ಲಿ ಏನು ಹೇಳಿಲ್ಲ ಅವರು.
ಆದೇಶ ಎಂಟನೇ ತಾರೀಕು ಒಂದನೇ ತಿಂಗಳಲ್ಲಿ ಆದೇಶಕ್ಕೆ ಅಂತ ಹೋದ್ಮೇಲೆ ನಮಗಿನ್ ಯಾವುದೇ ರೀತಿ ಕೋರ್ಟ್ ನಡೀಲಿಲ್ಲ.
ನಿಮ್ಮ ಮದ್ದೂರು ತಹಸೀಲ್ದಾರ್ ಏನು ಹೇಳ್ತಾರೆ?
ಅವರು ನಮ್ಮ ಗಮನಕ್ಕೆ ಬರಲೇ ಇಲ್ಲ ಇದು ಅಂತ ಹೇಳ್ತಾರೆ. ಇಲ್ಲಿ ಏನಾಗಿದೆ ನೋಡಿ ಸರ್, ಆರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ರವಾನೆ ಅಂತ ಕಳಿಸಿದ್ದಾರೆ ಮದ್ದೂರು ತಹಸೀಲ್ದಾರ್ಗೆ ರವಾನೆ ಅಂತ. ಆರನೇ ತಾರೀಕು ಕಳಿಸು ಐದು ಗಂಟೆ ಮೇಲೆ ಕಳಿಸಿದ್ಮೇಲೆ ನೈಟ್ ಹತ್ತು ಕಾಲಲ್ಲಿ ಆರ್ ಟಿ ಸಿ ಹೆಂಗೆ ಬರುತ್ತೆ? ಈಗ ಇಲ್ಲಿ ರವಾನೆ ಆರನೇ ತಾರೀಕಲ್ಲಿ ಕಳಿಸಿದ್ಮೇಲೆ ನೈಟ್ ಹತ್ತು ಕಾಲಲ್ಲಿ ಆರ್ ಟಿ ಸಿ ಹೆಂಗೆ ಬರುತ್ತೆ? ಇದು ಅಕ್ರಮ ಅಲ್ವಾ? ಆಮೇಲೆ ಇಲ್ಲಿ ಆರ್ ಟಿ ಸಿ ನೋಡಿ ಸರ್, ಇಲ್ಲಿ ಇಲ್ಲಿ ಆದೇಶ ಮಾಡಿರೋದು ಎ ಸಿ ಅವರು ಗೊರ್ನಹಳ್ಳಿ ಗ್ರಾಮದ ಸರ್ವೆ ನಂಬರು ಎಪ್ಪತ್ತೆಂಟು ಬಾರ್ ಮೂರಲ್ಲಿ ಲಾಸ್ಟಲ್ಲಿ ಆರ್ಡರ್ ನೋಡಿ ಸರ್. ಅದರಲ್ಲಿ ಈ ಎಮ್ ಆರ್ನ ಎಮ್ ಆರ್ ನಂಬರ್ ಎಚ್ ಮೂವತ್ತೊಂಬತ್ತು ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೆರಡು ರದ್ದುಪಡಿಸಿದೆ ಅಂತ ಆದೇಶ ಮಾಡಿದ್ದಾರೆ.
ಇವ್ರಿಗೆ ಬಂದಿರೋದು
ಇಲ್ಲ
ಈ ಎಮ್ ಆರ್ನಲ್ಲ, ನಮ್ಮ ತಂದೆ ಹೆಸರಲ್ಲಿ ಇತ್ತಲ್ಲ ಎರಡು ವರ್ಷ ಇಂಚೇರಿ ಹಳೆ ಎಮ್ ಆರ್ನ, ಆ ಎಮ್ ಆರ್ ಚಾಲ್ತಿಲೇ ಇಲ್ಲ. ಎಮ್ ಆರ್ ಎಚ್ ಮೂವತ್ತೊಂಬತ್ತು ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೆರಡು ಒಂಬ ಎರಡು ಸಾವಿರದ ಇಪ್ಪತ್ತ್ಮೂರು ಒಂಬತ್ತನೇ ತಿಂಗಳಿಗೆ ಕ್ಲೋಸ್ ಆಗಿದೆ ಎಮ್ ಆರ್. ಆ ಎಮ್ ಆರ್ನ ರದ್ದು ಚಾಲ್ತಿಲಿ ಇಲ್ದವ್ರ ಎಮ್ ಆರ್ನ ಎ ಸರ್ ಯಾವ ಆದೇಶದ ಮೇಲೆ ಯಾವ ಪರಿ ಮಾನದಂಡದ ಮೇಲೆ ಅವರು ವಜಾ ಮಾಡಿದ್ದಾರೆ? ಅಲ್ಲೂ ವಜಾ ಮಾಡಿದ್ರಲ್ವ ಸರ್. ಇಲ್ಲಿಗೆ ಬಂದು ಎಮ್ ಆರ್ ಏನು ಮಾಡಿದ್ರು? G K Rashmi ಕೋಮ್ ಎಚ್ ಪಿ ಪ್ರದೀಪ್ ಇಪ್ಪತ್ತೊಂದು ಕುಂಟೆ ನೋಂದಾಯಿತ ದಾನದ ಪ್ರಕಾರ M R number T forty two ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ ತೆಗೆದಾಕಿ ಜವರೇಗೌಡ ಅನ್ನೋರ ಹೆಸರಿಗೆ ಆರ್ ಟಿ ಸಿ ಮಾಡಿದ್ರು. ಇಲ್ಲಿ ಆದೇಶ ಆಗಿರೋದು ಎಮ್ ಆರ್ ನಂಬರ್ ಎಚ್ ಮೂವತ್ತೊಂಬತ್ತನ ರದ್ದು ಮಾಡಿಸವ್ರೆ. ಆದರೆ ಇಲ್ಲಿ ಜಿ ಕೆ ರಶ್ಮಿ ಅವ್ರ ಹೆಸರಿಂದ ಪ್ರಶ್ನೆನೇ ಮಾಡಲಿಲ್ಲ ಎಮ್ ಆರ್ನ.
ಸರಿ, ಈಗ ಹೋಗಿದ್ದೀರಾ?
ಹೋಗಿದೆ.
ಡಿ ಸಿಗೆ ಅಪೀಲ್ ಹೋಗಿದ್ದೀವಿ ಸರ್.
ಹಾಂ, ಡಿ ಸಿ ಆಯ್ತು.
ಆದ್ದರಿಂದ ನಮಗೆ ಈ ಪತ್ರಿಕಾ ಉದ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂದರೆ, ಜಿಲ್ಲಾಡಳಿತದವರು ನಮಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ, ಜಿಲ್ಲಾಡಳಿತದವರು ನಮಗೆ ಆಗಿರೋ ಅನ್ಯಾಯವನ್ನು ಪರಿಗಣಿಸಿ ನಮ್ಮ ಅಕ್ಕನ ಹೆಸ್ರಿಗೆ ದಾನವಾಗಿ ಬಂದಿರೋ ಆಸ್ತಿಯನ್ನು ಅಕ್ರಮವಾಗಿ ನಮ್ಮ ಅಕ್ಕನ ಗೊತ್ತಿಲ್ಲದೇನೆ ಬೇರೆಯವ್ರ ಹೆಸರು ಐವತ್ತು ಅರವತ್ತು ವರ್ಷ ಹಿಂದೆನೇ ನಮಗೆ ಸಂಬಂಧ ಇಲ್ಲದಿರೋ ವ್ಯಕ್ತಿಗೆ ನೈಟ್ ಆ್ಯಂಡ್ ನೈಟು ಹತ್ತು ಕಾಲಲ್ಲಿ ಆರ್ ಟಿ ಸಿ ಮಾಡಿರೋದು ಅಕ್ರಮ ಆಗಿರ್ತದೆ. ಯಾವುದೇ ರೀತಿ ಚಾಲ್ತಿ R T C G K Rashmi ಅವ್ರಿಗೆ ನೋಟಿಸು ಸಹ ನೀಡ್ದೇನೆ, ಅವ್ರ ಗಮನಕ್ಕೂ ಬರ್ದೇನೆ ಅವ್ರ ಆಸ್ತಿನ ದು ಕಬಳಿಸೋ ದುರುದ್ದೇಶದಿಂದ ಎ ಸಿ ಅವರು ಅಕ್ರಮ ಆದೇಶ ಮಾಡಿರೋದನ್ನ ವಜಾ ಮಾಡಿಸಿ ಜಿ ಕೆ ರಶ್ಮಿ ಅವರಿಗೆ ಆರ್ ಟಿ ಸಿ ಹೆಂಗಿತ್ತು ಹಂಗೆ ಬರೋಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಜಿಲ್ಲಾಡಳಿತದಲ್ಲಿ ನಾನು ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದಿನ ನಿರ್ಧಾರಗಳನ್ನು ಲೋಕಾಯುಕ್ತರಿಗಾಗಲಿ, ಕಂದಾಯ ಸಚಿವರಿಗಾಗಲಿ, ಆಮೇಲೆ ಈ ಮಹಿಳಾ ಆಯೋಗಕ್ಕಾಗಲಿ, ಆಮೇಲೆ ಈಗ ಮುಂದಿನ ಈಗ ಇದು ಇದ್ದಾರಲ್ಲ ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರೆ, ಅವ್ರಿಗೂ ಸುಧಾ ನಾನು ಗಮನಕ್ಕೆ ತರ್ತೀನಿ.
ಕೊಡಿ ಕೊಡಿ. ತಪ್ಪು ತಪ್ಪು ನೀವು. ಯಾರ್ದೋ ಒಬ್ರು ತಗೊಳಪ್ಪ ಮೇಲ್ಮನೆ.